ಇತ್ತೀಚೆಗೆ ಪಹಲ್ಗಾಮ್ ಅಟ್ಯಾಕ್ ಅಂತ ಒಂದು ಘಟನೆ ನಡೀತು.
ನಾನು ಪಹಲ್ಗಾಮ್ ಅಟ್ಯಾಕ್ ನಡೆದಾಗ ನಾನು ಅಲ್ಲೇ ಆರ್ಮಿ ಒಳಗೆ ಇದ್ದೆ. ಸೊ ಅದು ಪಹಲ್ಗಾಮ್ ಅನ್ನೋದು ಟೂರಿಸ್ಟ್ ಪ್ಲೇಸ್ ಅದು.
ಹ್ಮ್ ಹ್ಮ್
ಸೊ ಜನ ಫಾರಿನಿಂದ ಆಗಲಿ, ಸೊ ನಮ್ಮ ಇಂಡಿಯಾದ ಎಷ್ಟು ಸ್ಟೇಟ್ ಇದಾವಲ್ಲ, ಸೊ ಅಷ್ಟು ಸ್ಟೇಟ್ನವರೆಲ್ಲರೂ ಸೊ ಅಲ್ಲಿ ಟೂರ್ಗಂತ ಹೋಗ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ಕಪಲ್ಸ್ ಜಾಸ್ತಿ ಹೋಗೋದಲ್ಲಿ. ಅಲ್ಲಿ 4 ಜನ ಟೆರರಿಸ್ಟು. ಸೊ ಅಲ್ಲಿ ಏನಂದ್ರೆ ಅವರು ಬಂದಿದ್ದ ಉದ್ದೇಶ ಏನಂತಂದ್ರೆ, ಹಿಂದೂಗಳು ಯಾರಿದಾರಲ್ಲ, ಸೊ ಅವ್ರನ್ನ ಜಸ್ಟ್ ಶೂಟ್ ಮಾಡಬೇಕು, ಸೊ ಮುಸ್ಲಿಮ್ಸ್ ಬಿಡಬೇಕಂತ. ಸೊ ಏನು ಅವ್ರ ಉದ್ದೇಶ ಏನಂತಂದ್ರೆ ಹಿಂದೂಗಳನ್ನ ಸಾಯಿಸೋದು.
ಸಾಯಿಸೋದಾಗಿತ್ತು.
ಸಾಯಿಸೋದು. ಯುದ್ಧ ಭೂಮಿಯಿಂದ 20 ಕಿಲೋಮೀಟರ್ ಹೊರಗಡೆ ಇರ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಇಲ್ಲಿಂದ ಫೈರ್ ಮಾಡ್ರೆ ಅಲ್ಲಿ ಹೋಗಿ ಬೀಳ್ತಾವ. ಆಲ್ಮೋಸ್ಟ್ ನೋಡ್ರಿ, ನೀವು ಒಂದು 10 ಜನ ಒಂದು ಏರಿಯಾದಾಗ ನಿಂತಿರಂತಂದ್ರೆ, ಸೊ ನಮ್ಮ ಇಂಡಿಯನ್ ಆರ್ಮಿದವ್ರು ಒಬ್ರು ಅಲ್ಲಿದ್ರು ಅಂತಂದ್ರೆ ನಾವು ಅಲ್ಲಿ ಫೈರ್ ಮಾಡಬೇಕು, ಫೈರ್ ಮಾಡಬೇಕು.
ಹ್ಮ್ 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 ಹ್ಮ್
ನಮ್ಮವ್ರು ಒಬ್ರು ಸಾಯ್ತಾರ ಅಂತೇಳಿ ಬಿಡೋಂಗಿಲ್ಲ. ಸೊ ನಾವು ಅಲ್ಲಿ ಫೈರ್ ಮಾಡಬೇಕು. ನಮ್ಮವ್ರು ಒಬ್ರು ಸತ್ರ ಅಂತಂದ್ರೆ ಅವರಲ್ಲಿರೋರು 10 ಜನ ಸಾಯ್ತಾರಲ್ಲ. ಸೊ ನೀವು ಅಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿರ್ಬೋದು, ಅವ್ರು ಯಾರನ್ನೂ ಹೆಂಗಸರನ್ನ ಸಾಯಿಸಲಿಲ್ಲ, ಮಕ್ಕಳನ್ನ ಸಾಯಿಸಲಿಲ್ಲ, ಬರೀ ಗಂಡು ಮಕ್ಕಳನ್ನ ಸಾಯಿಸಿದ್ರು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಏನಾಯ್ತು ಅಂತಂದ್ರೆ ಅಲ್ಲಿ ಎಷ್ಟೋ ಹೆಣ್ಮಕ್ಳು ವಿಧವೆಗಳಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಸಿಂಧೂರ ಕುಂಕುಮನ ಅಳಿಸ್ಬಿಡ್ತಾರೆ ಅವರು.
ಹಾ ಹಾ
ಸೊ ಹಾಗಾಗಿ ಎಷ್ಟೋ ಹೆಣ್ಮಕ್ಳು ವಿಧವೆಗಳಾಗ್ತಾರೆ. ಸೊ ಅದ್ರ ಪ್ರತೀಕಾರ ನಾವು ತೀರಿಸ್ಕೋಬೇಕಂತೇಳಿ ಸೊ ಸೋಫಿಯಾ ಕುರೇಶಿ ಅಂತ ಮುಸ್ಲಿಂ ಲೇಡಿ ಅವಳು.
ಹ್ಮ್.
ಸೊ ಅವಳು ಥಿಂಕ್ ಮಾಡಿ, ಸೊ ಇದೊಂದು ಆಪ್ರೇಷನ್ಗೆ ಇದೇ ಥರನೇ ಹೆಸರಿಡ್ಬೇಕು, ಆಪ್ರೇಷನ್ ಸಿಂಧೂರ್ ಅಂತಂದ್ರೆ ಎಷ್ಟೋ ನಮ್ಮ ಭಾರತೀಯ ಹೆಣ್ಮಕ್ಳು ಸೊ ಸಿಂಧೂರನ್ನ ಕಳ್ಕೊತಾರಲ್ಲ, ಸೊ ಅದರ ಪ್ರತೀಕಾರ ತೀರಿಸ್ಕೋಬೇಕಂತೇಳಿ ಆಪ್ರೇಷನ್ ಸಿಂಧೂರ್ ಅಂತ ಇಡ್ತಾರೆ. ಸೊ ಈ ಆಪ್ರೇಷನ್ ಸಿಂಧೂರ್ ಅಂತ ಇಟ್ಟಿದ್ದ ಉದ್ದೇಶ ಅಂತಂದ್ರೆ ನಮ್ಮ ದೇಶದ ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ ಅಂತೇಳಿ.
ಸೊ ಇತ್ತೀಚೆಗೆ ಪಹಲ್ಗಾಮ್ ಅಂತ ಒಂದು ಅಟ್ಯಾಕ್ ಆಯ್ತು. ಸೊ ಆ ಟೈಮ್ ಒಳಗಡೆ ನೀವ್ ಎಲ್ಲಿದ್ರಿ, ಏನ್ ಮಾಡ್ತಿದ್ರಿ?
ಪಹಲ್ಗಾಮ್ ಅಟ್ಯಾಕ್ ನಡೆದಾಗ ನಾನು ಅಲ್ಲೇ ಆರ್ಮಿ ಒಳಗೆ ಇದ್ದೆ.
ಹ್ಮ್
ಸೊ ನಾನು 25ಕ್ಕೆ ರಜೆ ಬರೋಣಿದ್ದೆ ನಾನು. ಸೊ ಪಹಲ್ಗಾಮ್ ಅಟ್ಯಾಕ್ ನಡೀತು ಏಪ್ರಿಲ್ 22ಕ್ಕೂ. ಸೊ ಏಪ್ರಿಲ್ 22ಕ್ಕೆ ನಡೀತು. ಸೊ ಆವಾಗ ಸೊ ಅದು ಪಹಲ್ಗಾಮ್ ಅನ್ನೋದು ಟೂರಿಸ್ಟ್ ಪ್ಲೇಸ್ ಅದು.
ಹ್ಮ್ ಹ್ಮ್
ಸೊ ಜನ ಫಾರಿನಿಂದ ಆಗಲಿ, ನಮ್ಮ ಇಂಡಿಯಾದ ಎಷ್ಟು ಸ್ಟೇಟ್ ಇದಾವಲ್ಲ, ಸೊ ಅಷ್ಟು ಸ್ಟೇಟ್ನವರೆಲ್ಲರೂ ಸೊ ಅಲ್ಲಿ ಟೂರ್ಗಂತ ಹೋಗ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ಕಪಲ್ಸ್ ಜಾಸ್ತಿ ಹೋಗೋದಲ್ಲಿ. ಸೊ ಅದು ಫೇಮಸ್ಸು ಜಮ್ಮುವಲ್ಲಿರೋದು ಅದು ಪಹಲ್ಗಾಮು.
ಹ್ಮ್
ಆ ದಿನ ಏಪ್ರಿಲ್ 22 ಸೊ ಟೆರರಿಸ್ಟ್ ಬರ್ತಾರೆ. ಸೊ ಅಲ್ಲಿ 4 ಜನ ಟೆರರಿಸ್ಟು. ಅಲ್ಲಿ ಏನಂದ್ರೆ ಅವರು ಬಂದಿದ್ದ ಉದ್ದೇಶ ಏನಂತಂದ್ರೆ ಹಿಂದೂಗಳು ಯಾರಿದಾರಲ್ಲ, ಸೊ ಅವ್ರನ್ನ ಜಸ್ಟ್ ಶೂಟ್ ಮಾಡಬೇಕು, ಮುಸ್ಲಿಮ್ಸ್ ಬಿಡಬೇಕಂತ. ಪ್ರತಿಯೊಬ್ಬರನ್ನ ಶೂಟ್ ಮಾಡೋ ಉದ್ದೇಶ ಏನಂತಂದ್ರೆ, ಸೊ ನೀವು ಹಿಂದೂ ಇಲ್ಲ ಮುಸ್ಲಿಮ್ ಅಂತ ಕೇಳ್ತಾರೆ ಅವರು.
ಹ್ಮ್ ಹ್ಮ್
ಸೊ ಕೇಳಿದ್ಮೇಲೆ ಹಿಂದೂ ಅಂತ ಹೇಳಿದ್ರೆ ಶೂಟ್ ಮಾಡ್ತಾರೆ, ಮುಸ್ಲಿಮ್ ಅಂತ ಹೇಳಿದ್ರೆ ನೀನು ಮುಸ್ಲಿಮಾ ಕಲ್ಮಾ ಓದಿ ಹೇಳ ಅಂತ ಹೇಳ್ತಾರೆ. ಸೊ ಕಲ್ಮಾ ಓದಿ ಹೇಳಿದ್ನಂತಂದ್ರೆ ಅವ್ರನ್ನ ಬಿಡ್ತಾರೆ, ಇಲ್ಲ ಅವ್ರನ್ನ ಶೂಟ್ ಮಾಡ್ತಾರೆ. ಸೊ ಮೇನ್ ಅವ್ರ ಉದ್ದೇಶ ಏನಂತಂದ್ರೆ ಹಿಂದೂಗಳನ್ನ ಸಾಯಿಸೋದು, ಸಾಯಿಸೋದು.
ಹ್ಮ್ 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 ಸಾಯಿಸೋದಾಗಿತ್ತು.
ಸೊ ಅದರಲ್ಲಿ ಜಾಸ್ತಿ ಅಂತಂದ್ರೆ ಮೇನ್ಸು ಅಂದ್ರೆ ಬಾಯ್ಸ್ನ ಶೂಟ್ ಮಾಡ್ತಿದ್ರು, ಜಾಸ್ತಿ ಗರ್ಲ್ಸ್ನೆಲ್ಲ.
ಹಾ ಹಾ
ಸೊ ನೀನು ಹಿಂದೂನಾ, ಹಾಂ, ಅವ್ನಿಗೆ ಶೂಟ್ ಮಾಡಿಬಿಡ್ತಿದ್ರು. ಪಹಲ್ಗಾಮ್ ಅಟ್ಯಾಕಲ್ಲಿ ತುಂಬ ಜನ ಸತ್ತೋಗ್ತಾರೆ, ಅಲ್ಲಿ ಗಾಯ ಬಿಗೊಂತಾರೆ.
ಹ್ಮ್
ಸೊ ಅವ್ರು ಏನು ಮಾಡ್ತಾರೆ, ಸಣ್ಣ ಸಣ್ಣ ಹುಡುಗರು ಆಯಿತು, ಆಮೇಲೆ ಹೆಂಗಸ್ರನ್ನಾಯ್ತು ಬಿಟ್ಟು ಬಿಡ್ತಾರೆ. ಸೊ ಅವರು ಹೆಂಗಸ್ರಿದ್ದವ್ರು ಏನು ಮಾಡ್ತಾರೆ, ನಮ್ಮ ಗಂಡುಗಳನ್ನೆಲ್ಲ ಸಾಯಿಸಿದ್ರಿ ನೀವು, ಸೊ ನಮ್ಮನ್ನು ಸಾಯಿಸಂತ ಟೆರರಿಸ್ಟ್ಗಳು ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್
ನಾನು ನಿಮ್ಮನ್ನು ಸಾಯಿಸಂಗಿಲ್ಲ, ನೀವು ಹೋಗಿ ಮೋದಿಗೆ ಹೇಳ್ರಿ ಅಂತೇಳಿ ಅವ್ರಿಗೆ ಹೇಳ್ತಾರೆ ಅವ್ರು ಟೆರರಿಸ್ಟ್ಗಳು.
ಹ್ಮ್ ಹ್ಮ್
ಅಂದ್ರೆ ನಾವು ನಿಮ್ಮನ್ನು ಸಾಯಿಸೋಲ್ಲ, ಇದನ್ನ ಹೋಗಿ ಅವ್ರಿಗೆ ತಿಳಿಸ್ರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಇದು ನರೇಂದ್ರ ಮೋದಿ ಅವರಿಗೆ ನ್ಯೂಸ್ ಹೋಗುತ್ತೆ. ಸೊ ನ್ಯೂಸ್ ಹೋದ್ಮೇಲೆ ಅವರು ಏನಾದರೂ ಮಾಡಬೇಕಲ್ಲ, ಸೊ ಏನಾದರೂ ಅವ್ರು ಏನು ಕೊಟ್ಟಿದಾರ ನಾವು ಅದರ ಪ್ರತ್ಯುತ್ತರ ಆಗಿ ಕೊಡಬೇಕಲ್ಲ ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನಡೆದಿದ್ದು ಏಪ್ರಿಲ್ 22. ಏಪ್ರಿಲ್ 22 ನಡೆದ ಮೇಲೆ ಸೊ ಅಲ್ಲಲ್ಲಿ ಚರ್ಚೆಗಳಾಗ್ತವೆ.
ಹ್ಮ್ ಹ್ಮ್
ಸೊ ಡೈರೆಕ್ಟಾಗಿ ಡಿಸಿಷನ್ ತೊಗೊಳಕ್ಕೆ ಬರೋಂಗಿಲ್ಲ. ಸೊ ಮೋದಿಯವ್ರು ಏನು ಮಾಡ್ತಾರೆ, ಸೊ ಯುದ್ಧ ಮಾಡ್ಬೇಕಂತ ಪ್ಲ್ಯಾನ್ ಹಾಕ್ಕೊಂತಾರೆ. ಸೊ ಅದಾದಮೇಲೆ ಮೂರು ಪಡೆಯ ಮುಖ್ಯಸ್ಥನ ಕರೆಸ್ತಾರೆ, air force, navy, Indian army. So ಅವ್ರನ್ನ ಕರೆಸಿ ಚರ್ಚೆಗಳು ಮಾಡ್ತಾರೆ ಮೋದಿಯವರು.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ನಾವು ರಜೆಯಲ್ಲಿದ್ವಿ. ಸೊ ನಾನು 25ಕ್ಕೆ ರಜೆ ಬಂದಿದ್ನಿ.
ಹಾಂ.
ಸೊ ನಾನು ಆ ಟೈಮ್ ರಜೆಯಲ್ಲಿದ್ನಿ. ಸೊ ನಮ್ದು ಯೂನಿಟಿಂದ ನ್ಯೂಸ್ ಬರುತ್ತೆ, ಸೊ ಯುದ್ಧಕ್ಕೆ ರೆಡಿ ಆಗ್ಬೇಕಂತ ಮೇಲಿಂದ ಆದೇಶ ಬಂದೈತಿ. ಸೊ ಎಲ್ಲರೂ ಸೊ ಏನು ರಜಾದಲ್ಲಿ ಇದ್ದಿರಲ್ಲ ಅವರೆಲ್ಲ ರೀಕಾಲ್ ಮಾಡ್ಬೇಕಂತ ಆದೇಶ ಬರುತ್ತೆ.
ಇವಾಗ ರಜೆ ಕ್ಯಾನ್ಸಲ್ ಮಾಡಿ ಹೊಳ್ಳಿ ನಿಮ್ಗೆ ಡ್ಯೂಟಿ ಕರೀತಾರೆ.
ರಜೆ ಕ್ಯಾನ್ಸಲ್ ಮಾಡಿ ಡ್ಯೂಟಿ ಕರೀತಾರೆ ನಮ್ಮನ್ನ.
ಹ್ಮ್ ಹ್ಮ್
ಸೊ ನಾನು ಹೋಗಿದ್ದು ಮೇ 2ಕ್ಕೆ. ಮೇ 2ಕ್ಕೆ ವಾಪಸ್ ಹೋದ್ನೆ ನಾನು. ಸೊ ಹೋದ್ಮೇಲೆ ನಮಗೂ ಇನ್ನೂ ಅವ್ರ ಚರ್ಚೆಗಳು ನಡೀತಾ ಇತ್ತು. ಸೊ ಚರ್ಚೆಗಳು ನಡೀತಂತಂದ್ರೆ ನಾವು ಆರ್ಮಿದವ್ರು ಸ್ವಲ್ಪ ಆ್ಯಕ್ಷನ್ ಜಲ್ದಿನೇ ಮಾಡ್ಬೇಕಾಗುತ್ತೆ.
ಹಾಂ ಹಾಂ ಹಾಂ.
ಸೊ ಆವಾಗ ನಮ್ಗೆ ಅಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಆಗಿರ್ತದೆ ವಾಪಸ್. ಟ್ರೈನಿಂಗ್ ಅಂತಂದ್ರೆ ಸೆಂಟ್ರಲ್ ನಡೆಯೋ ಟ್ರೈನಿಂಗ್ ಅಲ್ಲ, ಸೊ ನಮ್ದು ಬೇರೆ ಟ್ರೈನಿಂಗ್.
ಈ ಯುದ್ಧಕ್ಕೆ ವಾರ್ಗೋಸ್ಕರ ರೆಡಿ ಅಂತ ಟ್ರೈನಿಂಗ್.
ವಾರ್ಗೋಸ್ಕರ ನಡೆಯುವಂಥ ಟ್ರೈನಿಂಗು ನಮಗೆ ಸ್ಟಾರ್ಟ್ ಆಯಿತು. ನಾನು ಹೋಗಿದ್ದು ಮೇ 2ನೇ ತಾರೀಕು ನಾನು ಮುಂಜಾನೆ ಹೋದೆ.
ಹ್ಮ್
ಸೊ ಹೋದ್ಮೇಲೆ ಸೊ ಹೋದ ಮುಂಜಾನೆನೇ ನಾನು ಸ್ನಾನ ಗೀನ ಮಾಡಿಕೊಂಡು ಸೊ 8 ಗಂಟೆಗೆ ನಮ್ಗೆ ಫಾಲಿನ್ ಮಾಡ್ತಾರೆ. ಸೊ ಫಾಲಿನಿಂದನೇ ನಾನು ಟ್ರೈನಿಂಗಲ್ಲಿ ಜಾಯ್ನ್ ಆಗಿಬಿಟ್ಟೆ.
ಹಾಂ ಹಾಂ
ಸೊ ನಮ್ಗೆ ಟ್ರೈನಿಂಗ್ ಅಂತಂದರೆ ಸೊ ನಮ್ಮದು ಮಷಿನ್ ಗನ್ ಅಂತ ಬರ್ತಾವೆ. ಸೊ ಆಲ್ಮೋಸ್ಟು ಇಂಡಿಯನ್ ಆರ್ಮಿಲಿ ಡಿವೈಡ್ ಇದಾವೆ. ಸೊ ಇನ್ಫೆಂಟ್ರಿ ಆಯಿತು, RT ಆಯಿತು, ಆರ್ಮಡ್ ಆಯಿತು, ಆಮೇಲೆ ಸಿಗ್ನಲ್ ಆಯಿತು, ಭಾಳ ಇರ್ತಾವೆ.
ಹಾಂ ಹಾಂ
ಸೊ ಅದರಲ್ಲಿ ನಾನು ಬಂದ್ಬಿಟ್ಟು RT ಅಂತ. RT ಅಂದರೆ machine gun.
ಹ್ಮ್ ಹ್ಮ್
Machine gun. So ಆರ್ಮಡ್ದು ಗೊತ್ತಲ್ಲ ನಿಮ್ಗೆ, ಆರ್ಮಡ್ದು ಸಾಕ್ಳಿ ಮಷಿನ್ ಅಂತ ಇರ್ತಾವೆ, ಆ ಥರ ಎಲ್ಲ ನಮ್ಮದು ಡಬಲ್ ಬ್ಯಾರಲ್ ಇರ್ತಾವೆ, ಡಬಲ್ ಗಾಲಿ.
ಹ್ಮ್ ಹ್ಮ್
ಸೊ ಅದ್ರ ಮೇಲೆ ಮಷಿನ್ RT ಅಂತಂದರೆ ನೋಡಿರ್ಬೋದು ನೀವು.
ಹಾಂ
ಸೊ ನಮ್ದು ಅದ್ರ ಮೇಲೆ ಟ್ರೈನಿಂಗ್ ಇರುತ್ತೆ. ಸೊ ನಾವು ಒಂದು ಗನ್ ಮೇಲೆ 9 ಜನ ಇರ್ತೀವಿ ನಾವು. 9 ಜನ ಪ್ರತಿಯೊಬ್ಬರು ಆಪ್ರೇಟ್ ಮಾಡಬೇಕು, ಪ್ರತಿಯೊಬ್ಬರು ಫೈರ್ ಮಾಡಬೇಕಾ, ಪ್ರತಿಯೊಬ್ಬರು ಆಪ್ರೇಟ್ ಮಾಡಬೇಕಾ.
ಹಾಂ ಹಾಂ
ಸೊ ನಾವು ಮೇನ್ ಯುದ್ಧ ಸ್ಟಾರ್ಟ್ ಆಯ್ತು ಅಂತಂದರೆ ಸೊ ನಾವು ಮೇನು ಮೊದಲು ಮುಂದೆ ನಿಲ್ಲೋರು ಇನ್ಫೆಂಟ್ರಿ.
ಹ್ಮ್
ಇನ್ಫೆಂಟ್ರಿ ಅಂತಂದರೆ ಅವರು ರೈಫಲ್ ತೊಗೊಂಡು ಮುಂದ್ಗಡೆ ಇರ್ತಾರೆ, ಸೊ ಯುದ್ಧ ಮಾಡ್ತಿರ್ತಾರೆ.
ಹಾಂ
ಸೊ ನಮ್ಮ ಯೂನಿಟಿಂದ ಸೊ ನಾವು ಆಲ್ಮೋಸ್ಟ್ ಒಂದು 20 ಕಿಲೋಮೀಟ್ರ್ ಹಿಂದ್ಗಡೆ ಇರ್ತೀವಿ ನಾವು, ಹಿಂದ್ಗಡೆ.
ಹಾಂ ಹಾಂ ಹಾಂ.
ಸೊ ನಾವು ಫೈರ್ ಮಾಡ್ತೀವಲ್ಲ, ಸೊ ಆ ಫೈರ್ ಮಾಡಿದ್ದು 20 ಕಿಲೋಮೀಟ್ರ್ ಮುಂದ್ಗಡೆ ಹೋಗಿ ಬೀಳ್ತಾವೆ. ಸೊ ಇನ್ಫೆಂಟ್ರಿ ಅವ್ರು ಏನು ಇರ್ತಾರಲ್ಲ, ಸೊ ಅದೇ ಜಾಗದಾಗ.
ನೀವು ಫೈರ್ ಮಾಡೋದು 20 ಕಿಲೋಮೀಟ್ರ್
ಹಾಂ, 20 ಕಿಲೋಮೀಟ್ರ್ ನಾವು ನಮ್ಮದು ರೇಂಜ್ ಅಷ್ಟು, ನಮ್ದು ರೇಂಜ್.
ಹಾಂ, ರೇಂಜ್.
ನಾವು ಯುದ್ಧ ಭೂಮಿಯಿಂದ 20 ಕಿಲೋಮೀಟ್ರ್ ಹೊರಗಡೆ ಇರ್ತೀವಿ ನಾವು.
ಹಾಂ ಹಾಂ ಹಾಂ
ಸೊ ನಾವು ಇಲ್ಲಿಂದ ಫೈರ್ ಮಾಡ್ರೆ ಅಲ್ಲಿ ಹೋಗಿ ಬೀಳ್ತಾವೆ. ಸೊ ಆಲ್ಮೋಸ್ಟ್ ಇವಾಗ ಇನ್ಫೆಂಟ್ರಿ ಸೊ ಪಾಕಿಸ್ತಾನದವರು ಕೆಲವೊಂದಿಷ್ಟು ಜನ ಆಲ್ಮೋಸ್ಟ್ ನೋಡ್ರಿ ನೀವು ಒಂದು 10 ಜನ ಒಂದು ಏರಿಯಾದಾಗ ನಿಂತಿರಂತಂದ್ರೆ, ಸೊ ನಮ್ಮ ಇಂಡಿಯನ್ ಆರ್ಮಿದವ್ರು ಒಬ್ರು ಅಲ್ಲಿದ್ರು ಅಂತಂದ್ರೆ ನಾವು ಅಲ್ಲಿ ಫೈರ್ ಮಾಡಬೇಕು, ಫೈರ್ ಮಾಡಬೇಕು.
ಹ್ಮ್ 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 ಹ್ಮ್
ನಮ್ಮವ್ರು ಒಬ್ರು ಸಾಯ್ತಾರ ಅಂತೇಳಿ ಬಿಡೋಂಗಿಲ್ಲ. ಸೊ ನಾವು ಅಲ್ಲಿ ಫೈರ್ ಮಾಡಬೇಕು. ನಮ್ಮವ್ರು ಒಬ್ರು ಸತ್ರ ಅಂತಂದ್ರೆ ಅವರಲ್ಲಿರೋರು 10 ಜನ ಸಾಯ್ತಾರಲ್ಲ. ಸೊ ನೀವು ಮೂವಿಯಲ್ಲೆಲ್ಲ ನೋಡಿರ್ಬೋದು, ಸೊ ಟ್ಯಾಂಕರು, ಸೊ ಕೋಟೆಗಳ ಮೇಲೆ ಟ್ಯಾಂಕರ್ ಇಟ್ಟಿರ್ತಾರಲ್ಲ, ಸೊ ಬಂಕರ್, ಹಾಂ, ಅವು ಥರ ಫೈರ್ ಮಾಡ್ತಾರಲ್ಲ.
ಹ್ಮ್ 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 ಟ್ಯಾಂಕರ್, ಬಂಕರ್. ಹ್ಮ್
ಸೊ ಅದೇ ಥರನ ನಮ್ಮದು ಮಷಿನ್ ಗನ್ ಅಂತ ಇರ್ತಾವೆ. ಸೊ ಅವರು ಒಂದೇ ಜಾಗದಾಗ ಇಡ್ತಾರೆ, ನಾವು ಆ ಥರ ಇಡಲ್ಲ, ನಮ್ಮದು ಮೂವ್ ಆಗ್ತಿರ್ತೈತಿ. ಸೊ ನಾವು ಯುದ್ಧ ಸರ್ಕೋತ್ ಸರ್ಕೋತ್ ಪಾಕಿಸ್ತಾನ ಕಡೆ ಹೋಯ್ತಂದ್ರೆ ನಮ್ಮದು ಮೂವ್ ಆಗ್ತಿರ್ತೈತಿ ಗನ್ನು, ನಮ್ಮದು ಮೂವ್ ಆಗ್ತಿರ್ತೈತಿ.
ಹ್ಮ್ ಹ್ಮ್
ಸೊ ಅದ್ರ ಮೇಲೆ ನಮ್ಮದು ಟ್ರೈನಿಂಗ್ ಸ್ಟಾರ್ಟ್ ಆಯಿತು.
ಹ್ಮ್.
ಟ್ರೈನಿಂಗ್ ನಡೀತು ಅಷ್ಟು. ನಾನು 2 ತಾರೀಕು ಹೋಗಿದ್ನಿ, 3, 4, 5, 6, 6 ದಿನ ಟ್ರೈನಿಂಗ್ ನಡೀತು. ಸೊ 7ನೇ ತಾರೀಕು ಮೋದಿಯವರು ಆದೇಶ ಮಾಡಿ ಬಿಡ್ತಾರೆ, ಸೊ ಯುದ್ಧ ಸ್ಟಾರ್ಟ್ ಮಾಡೋಣ ಅಂತೇಳಿ. ಸೊ ಫಸ್ಟು ಯುದ್ಧ ನಡೆದಿದ್ದು ಜಮ್ಮು ಅಲ್ಲಿ,
ಹ್ಮ್ ಜಮ್ಮು ಕಾಶ್ಮೀರ.
ಜಮ್ಮು ಕಾಶ್ಮೀರಲ್ಲಿ ಮಧ್ಯರಾತ್ರಿ ಘೋಷಣೆ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಸೊ ಪಾಕಿಸ್ತಾನದ 9 ಟೆರರಿಸ್ಟ್ ಜಾಗಗಳ ಮೇಲೆ, ಸೊ ಪಬ್ಲಿಕ್ ಅಲ್ಲ, ಸೊ ಪಬ್ಲಿಕ್ ಮೇಲೆ ಅಟ್ಯಾಕ್ ಮಾಡುವ ಅಧಿಕಾರ ಯಾರಿಗಿಲ್ಲ, ಸೊ ನಮಗೂ ಇಲ್ಲ ಅವರಿಗೂ ಇಲ್ಲ.
ಹ್ಮ್ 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 ಹ್ಮ್.
ಸೊ 9 ಟೆರರಿಸ್ಟ್ ಜಾಗಗಳ ಮೇಲೆ ಅವ್ರು ಅಟ್ಯಾಕ್ ಮಾಡ್ತಾರೆ.
ಟೆರೆಸ್ ಜಾಗ ಅಂದ್ರೆ ಟೆಂಟ್ ಹಾಕೊಂಡು ಇದು ಮಾಡಿ.
ಟೆಂಟ್ ಆಯಿತು, ಬಂಕರ್ ಆಯಿತು, ಇಲ್ಲ ಅವರು ಮಸ್ಜಿದ್ಗಳು ಇರ್ತಾವ.
ಹ್ಮ್ ಹ್ಮ್
ಸೊ ಅಲ್ಲಿ 9 ಜಾಗಗಳ ಮೇಲೆ ಫೈರ್ ಮಾಡಿಬಿಡ್ತಾರೆ ನಮ್ಮ ಇಂಡಿಯನ್ ಆರ್ಮಿದವರು.
ಹ್ಮ್ ಹ್ಮ್
ಸೊ ಅದಾದಮೇಲೆ ಸೊ 2 ದಿನ ಸೊ ನಾವು ಫಸ್ಟ್ ಯುದ್ಧ ಸ್ಟಾರ್ಟ್ ಮಾಡಿ ಅಂತಂದ್ರೆ, ಸೊ ಅವರು ರಿಟರ್ನ್ ಸ್ಟಾರ್ಟ್ ಮಾಡಿರಂತಂದ್ರೆ ಯುದ್ಧ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಯಾರಾಗಲಿ ಒಬ್ಬ ದುಶ್ಮನ್ ನೋಡ್ರಿ, ಅಂದ್ರೆ ನಾವು ಒಬ್ಬನ ಮೇಲೆ ಅಟ್ಯಾಕ್ ಮಾಡಿದ ಅಂತಂದ್ರೆ ಅವ್ನು ರಿಯಾಕ್ಟ್ ಮಾಡಿದ ಮೇಲೇ ಯುದ್ಧ ಸ್ಟಾರ್ಟ್ ಆಗುತ್ತೆ. ಒಬ್ರು ಟ್ರೈ ಮಾಡಿದ್ರೆ ಆಗಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದಾದಮೇಲೆ ಅವ್ರ ಹತ್ರ ಯಾವುದೋ ಆಪ್ಷನ್ನೇ ಇರಲಿಲ್ಲ. ಸೊ ಸಣ್ಣ ದೇಶ, ಸೊ ನಮ್ಮದು ದೊಡ್ಡ ದೇಶ, ನಮ್ಗಿಂತ ಅದು ಕಡಿಮೆ ಬಲಿಷ್ಠ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಮಿತ್ರ ರಾಷ್ಟ್ರಗಳನ್ನ ಹೆಲ್ಪ್ ಕೇಳ್ತೈತೆ ಅದು.
ಹ್ಮ್ ಹ್ಮ್
ಪಾಕಿಸ್ತಾನಕ್ಕೆ ಚೀನಾ ಸಪೋರ್ಟ್ ಮಾಡ್ತೈತಿ. ಸೊ ಇಂಡಿಯಾಕ್ಕೆ ರಷ್ಯಾ ಆಯ್ತು, ರಷ್ಯಾ ಸಪೋರ್ಟ್ ಮಾಡ್ತಾರೆ, ರಷ್ಯಾ ಆಯಿತು, ಅಮೇರಿಕ ಆಯಿತು, ಇನ್ನೂ ತುಂಬ ದೇಶಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ಸೊ ಚೀನಾ ಏನು ಮಾಡ್ತೈತಿ, ಡ್ರೋನ್ ಅಟ್ಯಾಕ್ ಅಂತೇಳಿ. ಸೊ ನಾವೇನು 9 ಜಾಗದಾಗ ಫೈರ್ ಮಾಡಿದ್ವಲ್ಲ, ಸೊ ಪಾಕಿಸ್ತಾನನೂ ಕೂಡ ನಾವು ಯಾವುದಾದ್ರೂ ಹೊಸ ಯೋಜನೆ ಹಾಕೊಂಡು ಸೊ ನಾವು ಅಟ್ಯಾಕ್ ಮಾಡೋಣ ಅಂತೇಳಿ ಸೊ ಡ್ರೋನ್ಗಳನ್ನ ತರಿಸೋದು ಚೀನಾಯಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಡ್ರೋನ್ ಅಟ್ಯಾಕ್ ಮಾಡೋಣ ಅಂತೇಳಿ. ಸೊ ಪೂರ್ತಿ ಡೇ ಎಲ್ಲ ಅವ್ರದ್ದು ಸೈಲೆಂಟು, ಪೂರ್ತಿ ಡೇ ಎಲ್ಲ ಸೈಲೆಂಟ್ ಆಗಿರ್ತಾರೆ. ಸೊ ನೈಟ್ ಏನು ಮಾಡ್ತಾರೆ ಅಂತಂದರೆ, ಸೊ ಡ್ರೋನ್ ಅಟ್ಯಾಕ್ ಮಾಡ್ತಾರೆ ಅವ್ರು, Drone attack.
Drone attack. ಹ್ಮ್
So ಡ್ರೋನ್ಗಳನ್ನ ಬಿಡ್ತಾರೆ, ಸಿಕ್ಕಾಪಟ್ಟೆ ಡ್ರೋನ್ಗಳು. ಸೊ ಇಂಡಿಯಾ ಅಂತಂದ್ರೆ ಪಾಕಿಸ್ತಾನ ಬಾರ್ಡರ್ ಅಂತಂದ್ರೆ ಜಮ್ಮು ಬರುತ್ತೆ, ಪಂಜಾಬ್ ಬರುತ್ತೆ, ಗುಜರಾತ್ ಬರುತ್ತೆ, ರಾಜಸ್ಥಾನ್ ಬರುತ್ತೆ, ಆಮೇಲೆ ಹಾಂ ಇಷ್ಟು ಬರುತ್ತೆ.
ಹ್ಮ್
ಸೊ ಇಷ್ಟೆಲ್ಲ ಜಾಸ್ತಿ ಕಡಿಮೆ ಅಂತಂದ್ರೆ ರಾಜಸ್ಥಾನದಾಗ ಗುಜರಾತ್ದಾಗ ಸ್ವಲ್ಪ ಕಡಿಮೆ. ಸೊ ಹಾಗಾಗಿ ಜಮ್ಮುಕ್ಕೆ ಪಂಜಾಬ್ ಸಮೀಪ, ಪಂಜಾಬ್ ಆಯಿತು, ನಾನು ಇರೋದು ಪಂಜಾಬಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಪಂಜಾಬ್ ಆಯಿತು, ಜಮ್ಮು ಆಯಿತು. ಸೊ ಇವೆಲ್ಲ ರೆಡ್ ಅಲರ್ಟು.
ಹ್ಮ್ ಡೇಂಜರ್ ಝೋನ್.
ಅಲ್ಲಿ ರೆಡ್ ಅಲರ್ಟ್ ಅಂತಂದ್ರೆ ಡೇಂಜರ್, ಡೇಂಜರ್, ಯುದ್ಧ ಝೋನ್ ಅಂತ.
ಹ್ಮ್
ಸೊ ನಾವು ಕೂಡ ರೆಡ್ ಅಲರ್ಟಲ್ಲಿ ಇದ್ವಿ. ಸೊ ನಾವು ಕೂಡ ಎಲ್ಲೇ ಹೋದ್ರೂ ರೈಫಲ್ ತೊಗೊಂಡು ಹೋಗಬೇಕು, ಅಮ್ಯುನೇಷನ್ ತೊಗೊಂಡು ಹೋಗಬೇಕು. ಸೊ ಯಾವ ಟೈಮಲ್ಲಿ ಏನಾಗುತ್ತೆ ಅಂತಲೂ ಗೊತ್ತಿರಲ್ಲ. ಸೊ Full day full silent. So night ಒಂದು ಸ್ವಲ್ಪನೂ ಲೈಟ್ ಇಲ್ಲ. ಇಡೀ ಪಂಜಾಬು, ಜಮ್ಮು ಫುಲ್ ಲೈಟ್ ಆಫು. ಅವೆರಡೂ ಸ್ಟೇಟ್ ಒಂಚೂರು ಕರೆಂಟ್ ಅನ್ನೋದೇ ಇರೋಂಗಿಲ್ಲ.
ಹ್ಮ್
ಸೊ ಪೂರ್ತಿ ಲೈಟ್ ಆಫು. ಸೊ ಡ್ರೋನ್ ಬಿಟ್ರು ಅಂತಂದ್ರೆ ನಮ್ಮ ಕಣ್ಣಿಗೆ ಡ್ರೋನ್ ಕಾಣಿಸ್ತಿದ್ವು.
ಹ್ಮ್
ಸೊ ಹಾಗಾಗಿ ಈ ಥರ ಜಾಸ್ತಿ ಮೇನ್ ಅಂತಂದ್ರೆ ಏರ್ಫೋರ್ಸ್ ಅವರು. ಸೊ ಅದೇನು ನಾನು 9 ಜಾಗ ಹೇಳಿದ್ನಲ್ಲ ನಿಮಗೆ, ಸೊ ಅಲ್ಲಿ ಫೈರ್ ಮಾಡಿದ್ದು ಏರ್ಫೋರ್ಸಿಂದನೇ ಯುದ್ಧ ಸ್ಟಾರ್ಟ್ ಆಗಿದ್ದು.
ಹ್ಮ್ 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 ವಾಯುಪಡೆಯವರು.
ವಾಯುಪಡೆಯವರು, ಏರ್ಫೋರ್ಸ್.
ಹ್ಮ್ ಹ್ಮ್
ಸೊ ಅದಾದಮೇಲೆ ನಾವು ಇಂಡಿಯನ್ ಆರ್ಮಿದವರು. ಸೊ ನಾವು ಡ್ರೋನ್, ಅವ್ರೇನು ಡ್ರೋನ್ ಬಿಡ್ತಿರ್ತಾರಲ್ಲ, ಸೊ ನಾವು ಅದಕ್ಕೆ ಫೈರ್ ಮಾಡಿ ಅದನ್ನ ಕೆಡವಬೇಕು.
ಹ್ಮ್
ಸೊ ನಮ್ದು ಜಾಸ್ತಿ ಅಂತಂದ್ರೆ AD ಅಂತ ಒಂದು ಬರುತ್ತೆ, AD unit ಅಂತೇಳಿ.
ಹ್ಮ್ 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 ಹ್ಮ್
ಸೊ ಅವ್ರೇನು ಮಾಡ್ತಿದ್ರು ಅಂತಂದ್ರೆ, ಸೊ ಡ್ರೋನ್ ಬಿಟ್ಟಿದಂತಂದ್ರೆ ಸಾಕು, ಸೊ ಅದನ್ನ ಕೆಡವುದೇ ನಮ್ಮ ಉದ್ದೇಶ ಆಗಿರ್ತೈತೆ. ಸೊ ಡ್ರೋನ್ ಅಂತಂದ್ರೆ ಸೊ ಅವ್ರೇನ ಒಂದು ಯುದ್ಧದ ಅವ್ರದ್ದೊಂದು ಹೊಸ ತಂತ್ರಜ್ಞಾನ ಅದು ಚೀನಾಯಿಂದ ಬಂದಿದ್ದು.
ಹಾಂ ಹಾಂ
ಸೊ ಚೀನಾ ಗೊತ್ತಲ್ಲ ನಿಮಗೆ.
ಗೊತ್ತು.
ಹಾಂ, ಸೊ ಹಾಗಾಗಿ ಸೊ ಆ ಡ್ರೋನ್ ಅಂದ್ರೆ ಸಿಕ್ಕಾಪಟ್ಟೆ ಡ್ರೋನ್ ಬಿಟ್ಟರು. ಸೊ ಹಾಗಾಗಿ ಜಾಸ್ತಿ ನಾವು ಡ್ರೋನ್ನ ಕೆಡವಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ರಷ್ಯಾಯಿಂದ S-400 ಅಂತೇಳಿ ಗೊತ್ತಿರ್ಬೇಕು ನೀವು ನ್ಯೂಸಲ್ಲಿ ನೋಡಿರ್ಬೇಕು.
S-400. ಹಾಂ ಹಾಂ ಹಾಂ
S-400 ಅಂತೇಳಿ ನಾವು ಅದೊಂದು ಮಿಸೈಲ್ ಸೇಮು. ಸೊ ಅದನ್ನ ತರಿಸ್ಕೊಂಡ್ಮೇಲೆ ಸೊ S-400 ಯಾವ ಥರ ಕೆಲಸ ಮಾಡ್ತೈತೆ ಅಂತಂದ್ರೆ, ಸೊ ಇವಾಗ ಸೊ ತರಂಗಗಳೇನು ತಿರುಗ್ತಿರ್ತಾವಲ್ಲ, ರೇಡಿಯೋ ತರಂಗಗಳ ಕಣ್ಣಿಗೆ ಕಾಣಿಸ್ತಿರಂಗಿಲ್ಲ.
ಹ್ಮ್ ಹ್ಮ್ ಹಾಂ, ಹೌದು.
ಸೊ ಮಿಡಲ್ ಏನೋ ಒಂದು ಮಷಿನ್ ಇಟ್ಟಿರ್ತಾರೆ ಒಂದು ಗಾಡಿ ಮೇಲೆ. ಸೊ ಅದು ಯಾವ ಥರ ಅಂತಂದ್ರೆ ಇವಾಗ ಸನ್ ಡೈರೆಕ್ಟ್ ಇದನ್ನ ಇರ್ತೈತಲ್ಲ ಬುಟ್ಟಿ, ಹಾಂ, ಅದೇ ಥರನೇ ಇರುತ್ತೆ ಅದು.
ಡಿಸ್ಕ್ ಪುಟ್ಟಿ. ಹಾಂ ಹಾಂ
ಸೊ ಅದೇನು ಮಾಡ್ತೈತೆ, ರೌಂಡ್ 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 ತಿರುಗ್ತಿರ್ತೈತೆ ಅದು, ತಿರುಗ್ತಿರ್ತೈತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಸುತ್ತ ಏನಿರ್ತಾವೆ, ಮಿಸೈಲ್ ಇರ್ತಾವೆ.
ಮಿಸೈಲ್.
ಮಿಸೈಲ್ ನಾ ಅಂದ್ರೆ ಎಲ್ಲ ಸುತ್ತು ಕವರು. ಸೊ ಮಿಸೈಲ್ ಇರ್ತಾವೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಸುತ್ತ ತಿರುಗ್ತಿರ್ತೈತೆ. ಸೊ ಯಾವ ಕಡೆಯಿಂದನೂ ಡ್ರೋನ್ ಬಂದ್ರು, ಯಾವ ದಿಕ್ಕಿಂದನೂ ಡ್ರೋನ್ ಬಂದ್ರು, ಸೊ ಅದು ತಿರುಗ್ತಿರ್ತೈತೆ. ಸೊ ಈ ಕಡೆಯಿಂದ ಡ್ರೋನ್ ಬತ್ತಂತಂದ್ರೆ ಸೊ ಅದೇನು ಮಾಡ್ತೈತಿ, ಜಸ್ಟ್ ತರಂಗಗಳಿಂದ ಪಾಸ್ ಮಾಡಿಬಿಡತ್ತೆ ಮಿಸೈಲ್ಗೆ.
ಹ್ಮ್ ಹ್ಮ್ ಹ್ಮ್
ಮಿಸೈಲ್ ಪಾಸ್ ಮಾಡಿದ್ಮೇಲೆ ಮಿಸೈಲ್ ಅದೊಂದು ಟಾರ್ಗೆಟ್, ಅದೊಂಥರ ಯಾವ ಥರ ಅಂತಂದ್ರೆ ಬ್ರಹ್ಮಾಸ್ತ್ರ ಇದ್ದಂಗೆ.
ಹಾಂ ಹಾಂ ಹಾಂ
ಬ್ರಹ್ಮಾಸ್ತ್ರ ಅಂತಂದ್ರೆ ಇವಾಗ ಒಂದು ಸತಿ ಪ್ರಯೋಗ ಮಾಡೋದಂದ್ರೆ ಅದು ಇವಾಗ ನಾವು ಒಂದು ಬುಲೆಟ್ ಒಂದು ಕಡೆ ಟಾರ್ಗೆಟ್ ಮಾಡ್ರೆ ಅದು ಅದೇ ಜಾಗಕ್ಕೆ ಹೋಗ್ತೈತಿ. ಶತ್ರು ವಾಪಸ್ ಈ ಕಡೆ ಬಂದ್ರೆ ಅವ್ನು ಕೂಡಲ್ಲ.
ಹ್ಮ್ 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 ಹ್ಮ್
ಸೊ ಅದು S-400 ಆ ಥರ ಅಲ್ಲ. ಸೊ ಒಂದು ಸತಿ ಟಾರ್ಗೆಟ್ ಮಾಡಿತ್ತಂತಂದ್ರೆ ಸೊ ಆ ಡ್ರೋನ್ ಯಾವ ಕಡೆ ಬೇಕಾದಟ್ಲೆ ಹೋಗ್ಲಿ, ಸೊ ಅದು ಸುತ್ತಾಕೊಂಡು ಸುತ್ತಾಕೊಂಡು, ಹಾಂ, ಡೈರೆಕ್ಷನ್ ಅದಕ್ಕೆ ಹೋಗಿ ಫೈರ್ ಮಾಡ್ತೈತಿ.
ಈ ಡೈರೆಕ್ಷನ್ ಎಲ್ಲ ಸುತ್ತ ಹಾಕೊಂಡು.
ಸೊ S-400 ಜಾಸ್ತಿ ನಾವು ಡ್ರೋನ್ಗಳನ್ನ ಕೆಡವಾಕ ಕಾರಣ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಈ ಥರ S-400 ಕೆಲಸ ಮಾಡ್ತೈತಿ. ಸೊ ಅದು ರಷ್ಯಾಯಿಂದ ನಮ್ಗೆ ಸಿಕ್ಕಾಪಟ್ಟೆ ಸಹಾಯ ಆಗಿದ್ದು.
ಸೊ ರಷ್ಯಾ ನಮ್ಮ ಭಾರತ ಸೇನೆಗೆ ಕೊಡ್ತು.
ಸಪೋರ್ಟು. ಹಾಂ.
ಸೊ ಇವಾಗ ಪಹಲ್ಗಾಮ್ ನಡೆದಂತ ಒಂದು ದುರಂತಕ್ಕ ನಮ್ಮ ಭಾರತೀಯ ಸೇನೆಯವರು ಆಪರೇಷನ್ ಸಿಂಧೂರ್ ಅಂತ ಹೆಸರಿಡ್ತಾರ.
ಹ್ಞೂ ಹ್ಞೂ
ಸೊ ಆಪರೇಷನ್ ಸಿಂಧೂರ್ ಅಂತ ಹೆಸರಿಡಾಕ ಏನ್ ಕಾರಣ?
ಹ್ಞೂ ಸೊ ಆಪರೇಷನ್ ಸಿಂಧೂರ್ ಅಂತ ಇಡಕ್ಕೆ ಕಾರಣ ಏನಂತಂದ್ರೆ, ಸೊ ಇವಾಗ ಟೆರರಿಸ್ಟ್ಗಳು ಏನು ಅಟ್ಯಾಕ್ ಮಾಡ್ತಾರಲ್ಲ ಪಹಲ್ಗಾಮಲ್ಲಿ, ಏಪ್ರಿಲ್ 22ಕ್ಕೂ. ಸೊ ಅವ್ರದ್ದು ಉದ್ದೇಶ ಏನಂತಂದ್ರೆ, ಸೊ ಹಿಂದೂಗಳನ್ನ ಸಾಯಿಸ್ಬೇಕು, ಹಿಂದೂಗಳನ್ನ ಸಾಯಿಸ್ಬೇಕು. ಹಾಗಾಗಿ ಅಲ್ಲಿ ನೀವು ಸ್ವಲ್ಪ ಅಬ್ಸರ್ವ್ ಮಾಡಿರ್ಬೋದು, ಅವ್ರು ಯಾರನ್ನೂ ಹೆಂಗಸರನ್ನ ಸಾಯಿಸಲಿಲ್ಲ, ಮಕ್ಕಳನ್ನ ಸಾಯಿಸಿಲ್ಲ, ಬರೀ ಗಂಡು ಮಕ್ಕಳನ್ನ ಸಾಯಿಸಿದ್ರು.
ಹ್ಮ್ ಹ್ಮ್
ಸೊ ಹಾಗಾಗಿ ಏನಾಯ್ತು ಅಂತಂದ್ರೆ ಅಲ್ಲಿ ಎಷ್ಟೋ ಹೆಣ್ಮಕ್ಳು ವಿಧವೆಗಳಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಸಿಂಧೂರ ಕುಂಕುಮನ ಅಳಿಸ್ಬಿಡ್ತಾರೆ ಅವರು.
ಹಾ ಹಾ
ಸೊ ಹಾಗಾಗಿ ಎಷ್ಟೋ ಹೆಣ್ಮಕ್ಳು ವಿಧವೆಗಳಾಗ್ತಾರೆ. ಸೊ ಅದ್ರ ಪ್ರತೀಕಾರ ನಾವು ತೀರಿಸ್ಕೋಬೇಕಂತೇಳಿ ಸೊ ಸೋಫಿಯಾ ಕುರೇಶಿ ಅಂತ ಮುಸ್ಲಿಂ ಲೇಡಿ ಅವಳು.
ಹ್ಮ್
ಸೊ ಅವಳು ಥಿಂಕ್ ಮಾಡಿ ಸೊ ಇದೊಂದು ಆಪ್ರೇಷನ್ಗೆ ಇದೇ ಥರನೇ ಹೆಸರಿಡ್ಬೇಕು, ಆಪ್ರೇಷನ್ ಸಿಂಧೂರ್ ಅಂತಂದ್ರೆ ಎಷ್ಟೋ ನಮ್ಮ ಭಾರತೀಯ ಹೆಣ್ಮಕ್ಳು ಸೊ ಸಿಂಧೂರನ್ನ ಕಳ್ಕೊತಾರಲ್ಲ, ಸೊ ಅದರ ಪ್ರತೀಕಾರ ತೀರ್ಸ್ಕೋಬೇಕಂತೇಳಿ ಆಪ್ರೇಷನ್ ಸಿಂಧೂರ್ ಅಂತ ಇಡ್ತಾರೆ. ಸೊ ಈ ಆಪ್ರೇಷನ್ ಸಿಂಧೂರ್ ಅಂತ ಇಟ್ಟಿದ್ದ ಉದ್ದೇಶ ಅಂತಂದ್ರೆ ನಮ್ಮ ದೇಶದ ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ ಅಂತೇಳಿ.
ಹ್ಮ್ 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 ಹ್ಮ್.
ಸೊ ಇದ್ರ ಉದ್ದೇಶ ಇದು ಆಪ್ರೇಷನ್ ಸಿಂಧೂರ್ ಅಂತ.
ಸೊ ಇವಾಗ ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನದ ಮೇಲೆ ದಾಳಿ ಮಾಡ್ತಾರ. ಸೊ ಅಲ್ಲಿ ಅವ್ರದೆಲ್ಲ ಯುದ್ಧ ಬಂಕರ್ಗಳನ್ನ, ಟ್ಯಾಂಕರ್ಗಳನ್ನೆಲ್ಲ ನಾಶ ಪಡಿಸ್ತಾರ.
ಹಾಂ
ಸೊ ಅದಾದ್ಮೇಲೆ ಯುದ್ಧದ ಪರಿಣಾಮ ಮುಂದೇನಾಯ್ತು? ಸೊ ಯಾವ ಕಾರಣಕ್ಕಾಗಿ ಪಾಕಿಸ್ತಾನದವರು ಭಾರತದ ಮೇಲೆ ದಾಳಿ ಮಾಡ್ಲಾರ್ದಂಗ್ ಸರ್ಕೊಂಡ್ರು, ಯಾವ ಕಾರಣ?
ಹಾಂ ಸೊ ಏನಾಗ್ತಂತಂದ್ರೆ ಇವಾಗ ಪಾಕಿಸ್ತಾನ ಅಂತಂದ್ರೆ ಏನೋ, ಸೊ ಜಾಸ್ತಿ ಹಿಂದುಳಿದ ದೇಶ ಅದು.
ಹ್ಮ್
ಸೊ ಅಲ್ಲಿ ಜಾಸ್ತಿ ಜನನ ಅಬ್ಸರ್ವ್ ಮಾಡಿರ್ಬೋದು ಯೂಟ್ಯೂಬಲ್ಲಿ, ಅಲ್ಲಿ ಇಲ್ಲಿ ನೀವು ನೋಡಿರ್ಬೋದು. ಸೊ ಜಾಸ್ತಿ ಜನಕ್ಕೆ ತಿನ್ನಕ್ಕೆ ಊಟ ಇರಂಗಿಲ್ಲ.
ಹ್ಮ್ ಹ್ಮ್
ಸೊ ಇಂಡಿಯಾಕ್ಕೆ ಅದಕ್ಕೆ ಹೋಲಿಸಿದ್ರೆ ತುಂಬ ಕಡಿಮೆ. ಹಾಗಾಗಿ ಪಾಕಿಸ್ತಾನ ಸೊ ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಕುಗ್ಗುತ್ತೆ. ಸೊ ಇಂಡಿಯಾ ಏನೋ ಏನೋ ಯುದ್ಧ ನಡೀತಂತಂದ್ರೆ ಏನೋ ಪಂಜಾಬ್ ಆಯಿತು, ಹರಿಯಾಣ ಆಯಿತು, ರಾಜಸ್ಥಾನ ಆಯಿತು. ಸೊ ಇಲ್ಲಿನ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಕಡಿಮೆ ಆಗ್ಬೋದು, ಬಟ್ ಪಾಕಿಸ್ತಾನ ಆಗಲ್ಲ.
ಹ್ಮ್
ಸೊ ಸಣ್ಣ ದೇಶ ಅದು. ಸೊ ಅಲ್ಲಿನ ಇವಾಗ ಆರ್ಥಿಕ ಪರಿಸ್ಥಿತಿಯಲ್ಲಿ ಕಡಿಮೆನೇ. ಸೊ ಇವಾಗ ಯುದ್ಧ ನಡೀತಂತಂದ್ರೆ ಮತ್ತೇನ ಆಗ್ತೈತೆ ಅಂತಂದ್ರೆ ಆರ್ಥಿಕ ಪರಿಸ್ಥಿತಿ ಕುಗ್ಗಿ ಹೋಗುತ್ತೆ ಅಲ್ಲಿ.
ಹ್ಮ್ ಹ್ಮ್
ಸೊ ಕುಗ್ಗಿ ಹೋಗುತ್ತೆ, ಅದೊಂದು ಉದ್ದೇಶ ಆಯಿತು. ಸೊ ಪಾಕಿಸ್ತಾನದಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಕೆಲವೊಂದಿಷ್ಟು ಜನ ಇಂಡಿಯಾಕ್ಕೆ ವಿರುದ್ಧ ಇದ್ದಾರೆ, ಕೆಲವೊಂದಿಷ್ಟು ಜನ ಇಂಡಿಯಾಕ್ಕೆ ಸಪೋರ್ಟ್ ಇದ್ದಾರೆ. ಆಲ್ಮೋಸ್ಟ್ ಗೊತ್ತಿರ್ಬೋದು ನೀವು, ಸ್ವಲ್ಪ ಜನ ಭಯ ಪಡ್ಕೋತಾರೆ. ಸೊ ಇಂಡಿಯಾ ನಮ್ಮ ಮೇಲೆ ಅಟ್ಯಾಕ್ ಮಾಡಿತಂತಂದ್ರೆ ನಮ್ಮ ಇಡೀ ಪಾಕಿಸ್ತಾನ ನಾಶ ಆಗಿ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಪಾಕಿಸ್ತಾನ ಇದೊಂದಾಯಿತು, ಆರ್ಥಿಕ ಪರಿಸ್ಥಿತಿ ಕುಗ್ಗಿ ಹೋಗುತ್ತೆ ಅವ್ರದ್ದು. ಆಮೇಲೆ ಕೆಲವಷ್ಟು ಜನ ಆರ್ಮಿ, ಪಾಕಿಸ್ತಾನದ ಇಂಡಿಯನ್ ಆರ್ಮಿದವರು ಆರ್ಮಿನ ಬಿಟ್ಟು ಹೋದ್ರು ಅಲ್ಲಿ.
ಹಾ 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 ಹಾ.
ನೀವು ಕೇಳಿರ್ಬೋದು ನ್ಯೂಸಲ್ಲಿ, ಬಿಟ್ಟು ಹೋದರು ಭಯ ಪಟ್ಕೊಂಡು.
ಹೌದೌದೌದು.
ಹಾಗಾಗಿ ಅವ್ರದ್ದು ಸೇನಾ ಬಲನೂ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ಆರ್ಥಿಕ ಪರಿಸ್ಥಿತಿನೂ ಕುಗ್ಗಿ ಹೋಗುತ್ತೆ ಅವ್ರದ್ದು. ಆಲ್ಮೋಸ್ಟ್ 9 ಜಾಗದ ಮೇಲೆ ಅಟ್ಯಾಕ್ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಪಾಕಿಸ್ತಾನ ಏನು ನಿರ್ಧಾರ ಮಾಡುತ್ತೆ ಅಂತಂದರೆ, ಸೊ ನಾವು ಪಾಕಿಸ್ತಾನ ಎರಡು ಭಾಗ ಮಾಡಬೇಕು ಅವ್ರದ್ದು. ಸೊ ಅವರ ರಾಷ್ಟ್ರಪತಿ ಆ ಥರ ಯೋಚನೆ ಮಾಡಲಿಲ್ಲ. ಬೇರೆ ಕಡೆ ಇವಾಗ ಆಲ್ಮೋಸ್ಟ್ ನಮ್ದು ನೀವು ನೋಡಿರ್ಬೋದು, ಹೈದರಾಬಾದ್ ಆಯಿತು, ಆಮೇಲೆ ಬೆಂಗಳೂರು ಆಯಿತು, ಮುಂಬೈ ಆಯಿತು, ಈ ಒಂದು ನಮ್ಮ ಇಂಡಿಯಾದಾಗ ಫೇಮಸ್ ಪ್ಲೇಸು.
ಹ್ಮ್.
ಅಲ್ಲಿನ ಅಧಿಕಾರನ ಸ್ವಲ್ಪ ಸ್ವಲ್ಪ ಬೇರೆ. ಸೊ ಅವ್ರು ಏನು ಮಾಡ್ತಾರೆ, ಕೇಂದ್ರೀಕರಿಸೋದು.
ಕೇಂದ್ರೀಕರಿಸೋದು. ಹ್ಮ್ ಹ್ಮ್
ಸೊ ಅದಾದಮೇಲೆ ಸೊ ನಾವೇನು ಮಾಡ್ಬೇಕು, ಇವಾಗ ಇಂಡಿಯಾ ಅಟ್ಯಾಕ್ ಮಾಡ್ತಂತಂದ್ರೆ ಇಡೀ ಪಾಕಿಸ್ತಾನ ಅಂತೂ ನಾಶ ಆಗೋದು ಖಚಿತ. ಸೊ ಕೆಲವೊಂದಿಷ್ಟು ಜನ ಅಲ್ಲಿನ ಪ್ರಜೆಗಳು ಏನು ಮಾಡ್ತಾರೆ ಅಂತಂದ್ರೆ, ನಾವು ಬೇರೆ ದೇಶನ ಡಿವೈಡ್ ಮಾಡೋಣ ಅಂತೇಳಿ ಸೊ ಅಲ್ಲಿ ಬೇರೆ ದೇಶನ ಸೃಷ್ಟಿ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇವಾಗ ಒಂದು ಯುದ್ಧ ನಡಾಕೈತಿ ಅಂತಂದ್ರೆ ಪೂರಾ ದೇಶ ಅವ್ರಿಗೆ ಸಪೋರ್ಟ್ ಇರ್ಬೇಕಾಗ್ತೈತಿ.
ಹ್ಮ್ ಹ್ಮ್. ಹೌದೌದೌದು.
ಸೊ ದೇಶ ಹೊಡಿತಂತಂದ್ರೆ ಅಲ್ಲಿ ಯುದ್ಧ ಮಾಡಕ್ಕೆ ನಡೆಯಂಗಿಲ್ಲ.
ಯುದ್ಧ ಮಾಡಕ್ಕಾಗಲ್ಲ.
ಸೊ ಹಾಗಾಗಿ ಅಲ್ಲಿನ ಕೆಲವಷ್ಟು ಪ್ರಜೆಗಳು ನಾವು ಬೇರೆ ದೇಶನ ಮಾಡ್ಕೊಳ್ಳೋಣ ಅಂತೇಳಿ ಬಲೂಚಿಸ್ತಾನ ಅಂತೇಳಿ ಒಂದು ದೇಶನ, ಪ್ರತ್ಯೇಕ ದೇಶನ ಮಾಡ್ತಾರೆ ಅಲ್ಲಿ. ಅಲ್ಲಿಂದ ಒಡ್ಕೋತಾರ ಬಲೂಚಿಸ್ತಾನ ಅಂತೇಳಿ.
ಹಾ ಹಾ ಹಾ
ಅಲ್ಲಿ ಏನು ಮಾಡ್ತಾರೆ, ಒಬ್ಬಳು ಲೇಡಿ ಹಿಂದೂನ ಪ್ರೆಸಿಡೆಂಟ್ ಆಗಿ ಅಧಿಕಾರಕ್ಕೆ ನೇಮಿಸ್ಬಿಡ್ತಾರೆ, ಹಿಂದೂ ಲೇಡಿ.
ಹಾ ಹಾ
ಸೊ ಅಂದ್ರೆ ಇದ್ರ ಉದ್ದೇಶ ಏನಂತಂದ್ರೆ, ಸೊ ಇಂಡಿಯಾದಿಂದ ನಮ್ಗೆ ಏನೂ ಹಾನಿ ಆಗಬಾರ್ದು.
ಹಾ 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 ಹಾ.
ಸೊ ನಮ್ದೊಂದು ಪ್ರತ್ಯೇಕ ದೇಶ ಐತಿ, ನೀವು ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿದ್ರೆ ನಮ್ಗೆ ನಮ್ದೊಂದು ಪ್ರತ್ಯೇಕ ದೇಶ ಐತಿ, ನಾವು ಯಾವುದೇ ಥರ ಹಾನಿ ಮಾಡಿಲ್ಲ, ಸೊ ನಮ್ದೊಂದು ದೇಶನೇ ಬೇರೆ ಅಂತೇಳಿ ಅವರು ಡಿವೈಡ್ ಮಾಡ್ತಾರೆ.
ಸೊ ಭಾರತ ದಾಳಿಯನ್ನು ತಪ್ಪಿಸ್ಕೊಳಕ ತಮ್ಮದಾದಂತ ಪ್ರತ್ಯೇಕ ದೇಶ ಕಟ್ಕೊಂಡು ಅಲ್ಲೇ ಒಬ್ಬ ಹಿಂದೂ ಮಹಿಳೆಯನ್ನ ಪ್ರೆಸಿಡೆಂಟ್ ಆಗಿ ನೇಮಕ ಮಾಡ್ಕೊಂಡು.
ಭಾರತ, ಹಾಂ, ಪ್ರತ್ಯೇಕ ದೇಶ ಮಾಡ್ತಾರೆ, ಹಿಂದೂ ಮಹಿಳೆನ ಪ್ರೆಸಿಡೆಂಟಾಗಿ ಮಾಡ್ತಾರೆ. ಹಾಂ, ಎಸ್ ಎಸ್ ಎಸ್.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಪಾಕಿಸ್ತಾನದ ಸೊ ಬಲ ಕಡಿಮೆ ಆಯಿತು ಅಲ್ಲಿ. ಸೊ ಬಲ ಕಡಿಮೆ ಆದಿದ್ದರಿಂದ ಸೊ ಅವರು ಯುದ್ಧನ ಮುಂದುವರಿಸಲಿಲ್ಲ. ಸೊ ಯುದ್ಧ ಇನ್ನೂ ಸ್ಟಾರ್ಟ್ ಮುಗ್ದಿಲ್ಲ ಅಂತ ಹೇಳತ್ತಿಲ್ಲ. ಸೊ ಅವ್ರದ್ದು ಆಲ್ಮೋಸ್ಟ್ 99% ಅಂತೂ ಸೊ ಅವ್ರದ್ದು ಬಲನ ಕಳ್ಕೊಂಡ್ರು. ಸೊ ಹಾಗಾಗಿ ಯುದ್ಧ ಮುಂದುವರಿಯಕ್ಕೆ ಸ್ಟಾರ್ಟ್ ಆಗಲಿಲ್ಲ.
ಸೊ ಇವಾಗ ಅಲ್ಲಿಗೆ ಒಂದ್ ತಟಸ್ಥ ರೀತಿಯೊಳಗೆ ನಿಂತ್ಕೊಂಡೈತಿ ಯುದ್ಧ ಅನ್ನೋದು.
ಹ್ಞೂ ಹ್ಞೂ
ಸೊ ಇವಾಗ ಹೊಸದಾಗಿ ಆರ್ಮಿ ಸೇರ್ಬೇಕು, ನಾವು ಇಂಡಿಯನ್ ಆರ್ಮಿಲಿ ಕೆಲಸ ಮಾಡ್ಬೇಕು ಅಂತಂದು ಕೆಲವೊಂದ್ ಮಂದಿ ಕನಸಾಗಿರ್ತೈತಿ.
ಹ್ಞೂ.
ಸೊ ಅಂತವ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಸೊ ಇವಾಗ ಇಂಡಿಯನ್ ಆರ್ಮಿಲಿ ಏನಂತಂದ್ರೆ, ಸೊ ಮೊದಲೆಲ್ಲ ಪರ್ಮನೆಂಟ್ ಇಂಡಿಯನ್ ಆರ್ಮಿ ಅಂತ ಇತ್ತು. ಸೊ ಇವಾಗ 4 ವರ್ಷ ಅಂತ ಮಾಡಿದ್ದಾರೆ, ಅಗ್ನಿವೀರ್ ಅಂತ ನೇಮಕಾತಿ.
ಅಗ್ನಿವೀರ.
ಹ್ಞೂ. ಸೊ ನಮ್ಮ ಜೊತೆನೇ ಇದ್ದಾರೆ ಅಗ್ನಿವೀರು, ಸಿಕ್ಕಾಪಟ್ಟೆ ಜನ ಇವಾಗ ಜಾಯ್ನ್ ಆಗಿ ಬಂದಿದ್ದಾರೆ. ಸೊ ಇವಾಗ ಆಲ್ಮೋಸ್ಟ್ ಆರ್ಮಿ ಸೊ ಜಾಯ್ನ್ ಆಗಿ ಬರೋರು ಏನಿದಾರೆ, ಸೊ ಅವ್ರಿಗೆ ನನ್ನ ಪ್ರಕಾರ ಅವ್ರು ಹಾರ್ಡ್ ವರ್ಕ್ ಮಾಡಿ ಆರ್ಮಿಗೆ ಬಂದ್ರೇ ಬೆಟ್ರು. ಯಾಕಂತಂದರೆ ಸೊ ಇದು 4 ವರ್ಷ ಏನು ಮಾಡಿದಾರಲ್ಲ, ಸೊ ಇದು ಪರ್ಮನೆಂಟ್ ಅಂತಲ್ಲ, 4 ವರ್ಷ ಆದಮೇಲೆ ತೆಗಿತಾರಂತೇನು ರೂಲ್ಸ್ ಇಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಆಲ್ಮೋಸ್ಟ್ ನಮ್ಮದೊಂದು ಬ್ಯಾಚ್, ಫಸ್ಟ್ ಬ್ಯಾಚ್ ಏನು ಬಂದೈತಲ್ಲ, ಅವ್ರದ್ದು ಇವಾಗ 3 ವರ್ಷ ಆಯಿತು, ಇನ್ನೊಂದು ವರ್ಷ ಆದ್ರೆ 4 ವರ್ಷ.
ಹ್ಮ್ ಹ್ಮ್
ಸೊ ಅವರು ರಿಟೈರ್ಡ್ ಆಗೋ ಟೈಮ್ ಬಂತು.
ಹ್ಮ್ ಹ್ಮ್.
ಆ ಟೈಮ್ ಮುಗಿದ ಮೇಲೇ ಗೊತ್ತಾಗ್ತೈತಿ ಇವ್ರನ್ನ ಪರ್ಮನೆಂಟಾಗಿ ಇಟ್ಕೋತಾರೋ ಇಲ್ಲೋ ಅಂತೇಳಿ. ಸೊ ಪರ್ಮನೆಂಟಾಗಿ ಇಟ್ಕೊಂಡ್ರೆ ಇವಾಗ 4-4 ವರ್ಷ ಮಾಡಿಬಿಟ್ರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಂಗಿಲ್ಲ.
ಹಾ ಹಾ ಹಾ.
ನಾವು ಇವಾಗ 5 ವರ್ಷ ಮುಗಿದು 6ನೇ ವರ್ಷ ರನ್ನಿಂಗು, ನಾವು ಇನ್ನಾದ್ರೂ ಪೂರ್ತಿಯಾಗಿ ಕಲ್ತಿಲ್ಲ, ಇನ್ನೂ ಕಲಿಯಾಕತ್ತೀವಿ ನಾವು. ಆರ್ಮಿ ಏನು ಜಾಬ್ ಅಂತಂದ್ರೆ ಎಲ್ಲನೂ ಕಲ್ತ್ಕೊಂಡು ಬರೋದಲ್ಲ, ಅದೊಂಥರ ಕಂಪ್ಯೂಟರ್ ಇದ್ದಂಗೆ, ಎಷ್ಟು ಕಲ್ತ್ರೂ ಮುಗಿಯಂಗಿಲ್ಲ.
ಹ್ಮ್ ಹ್ಮ್.
ಹಾಂ, ಎಷ್ಟು ಕಲ್ತ್ರೂ ಮುಗಿಯಂಗಿಲ್ಲ.
ಓಹೋ ಹ್ಮ್
4 ವರ್ಷದಾಗ ಇವ್ರು ಏನು ಮುಗಿಸ್ತಾರೆ? ಸೊ 4-4 ವರ್ಷ ಮಾಡಿ ಇವ್ರನ್ನ ಬಿಡೋಕ್ಕಾಗಂಗಿಲ್ಲ. ಸೊ ನಾವು ಪರ್ಮನೆಂಟ್, ನಾವು ರಿಟೈರ್ಮೆಂಟ್ ಆಗಿ ಹೋದ್ಮೇಲೆ ಇವರೇ ನಡೆಸ್ಬೇಕು ಇಂಡಿಯನ್ ಆರ್ಮಿ.
ಹ್ಮ್ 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 ಹ್ಮ್.
ಸೊ 4-4 ವರ್ಷ ಮಾಡೋದು ಬಿಡೋದು ಅಂತಂದ್ರೆ ಇಂಡಿಯನ್ ಆರ್ಮಿ ಸ್ಟ್ರಾಂಗ್ ಆಗಲ್ಲ.
ಹಾ, ಸ್ಟ್ರಾಂಗ್ ಆಗಂಗಿಲ್ಲ.
ಸೊ ಹಾಗಾಗಿ ಇವ್ರನ್ನೂ ಕೂಡ ಪರ್ಮನೆಂಟ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಸೊ ಇವಾಗೇನು ಆರ್ಮಿಗೆ ಏನು ಬರಾಕತ್ತಾರಲ್ಲ ಹುಡುಗರು, ಸೊ ಅವ್ರು ಹಾರ್ಡ್ ವರ್ಕ್ ಮಾಡಿ ಬರ್ರಿ ಅಂತ ನಾನು ಹೇಳ್ತಾನೆ. ಕೆಲವೊಂದು ಜನ ಏನು ಮಾಡ್ತಾರೆ, ಆರ್ಮಿ ಏನು ಬಿಡು 4 ವರ್ಷ ಐತಿ, ಆರ್ಮಿಗೆ ಹೋಗೋದು ಬೇಡ ಅಂತೇಳಿ ಕೆಲವೊಂದು ಜನ ಡಿಸೈಡ್ ಆಗಿಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಥರ ಮಾಡಿದ್ರೆ ತಪ್ಪದು. ಸೊ ಆರ್ಮಿಗೆ ಬರೋ ಹುಡುಗರು ಆರ್ಮಿಗೆ ಬರಲಿ ಅಂತ ನಾನು ಹೇಳ್ತೀನಿ, ಹಾರ್ಡ್ ವರ್ಕ್ ಮಾಡಲಿ ಅಂತ ನಾನು ಹೇಳ್ತೀನಿ. ಸೊ ಅವ್ರು ಪರ್ಮನೆಂಟ್ ಆಗೇ ಆಗ್ತಾರೆ ಮುಂದೆ ಅಷ್ಟೇ.
ಕಟ್ ಮಾಡ. ಇವಾಗ ಇನ್ ಕೆಲವೊಬ್ರು ಏನ್ ಹೇಳ್ತಿರ್ತಾರಂದ್ರ, ಒಂದು ಜಾಬ್ ಸಿಗೋದು ಲಕ್, ಮತ್ತೆ ಒಬ್ಬ ಹಾರ್ಡ್ ವರ್ಕ್ ಇಂದ ಸಿಕ್ಕತ್ತೆ ಅಂತ ಹೇಳ್ತಿರ್ತಾರೆ. So luck, hard work, so ಇದ್ರ ನಡುವೆ ಇರುವಂತ ವ್ಯತ್ಯಾಸ ಏನು ನಿಮ್ ಪ್ರಕಾರ?
ನನ್ನ ಪ್ರಕಾರ ಕೆಲವೊಂದು ಜನ ಹೇಳ್ತಾರೆ ಆರ್ಮಿ ಆರ್ಮಿ ಆಯಿತು, ಆರ್ಮಿನ ಅಂತಲ್ಲ, ಯಾವುದೋ ಒಂದು ಜಾಬ್ ಸಿಕ್ಕ ನೋಡಪ್ಪ ಅವ್ನ ಲಕ್ಕು. ಸೊ ಅದು ತಪ್ಪು ಕಲ್ಪನೆ.
ಹ್ಮ್
ಲಕ್ ಅಂತಂತಂದ್ರೆ ಮನ್ಯಾಗ ಕೂತ್ಬಿಟ್ರೆ ಚಲೋ ಅಲ್ಲ, ಲಕ್ ಮನೆಗೆ ಹೊಡ್ಕೊಂಡು ಬರ್ತೈತೆ ಅಂತ ಗೊತ್ತಾಗ್ತೈತಿ. ಆ ಥರ ಏನೋ ಇರಂಗಿಲ್ಲಲ್ಲ. ಸೊ ಯಾವುದೇ ಜಾಬ್ ಸಿಗ್ಬೇಕಂತಂದ್ರೆ ಹಾರ್ಡ್ ವರ್ಕ್ ಮೇನ್ ಇಂಪಾರ್ಟೆಂಟು. ಯಾರಿಗೆ ಲಕ್ ಅನ್ನೋದು ಕೈ ಹಿಡಿಯಂಗಿಲ್ಲ.
ಹ್ಮ್ ಹ್ಮ್
ಸೊ ಇವಾಗಿನ ಸಿಚುವೇಶನ್ದಾಗಂತೂ ಲಕ್ ಅನ್ನೋದು ಗೊತ್ತಿಲ್ಲ ಯಾರಿಗೆ. ಸೊ ಯಾರು ಹಾರ್ಡ್ ವರ್ಕ್ ಮಾಡ್ತಾರೆ ಅವ್ರಿಗೆ ಜಾಬ್ ಸಿಗುತ್ತೆ.
ಹ್ಮ್ ಹ್ಮ್
ಅಣ್ಣವ್ರು ಏನು ಮಾಡ್ತಾರೆ, ಸೊ ಅವ್ರು ಹಾರ್ಡ್ ವರ್ಕ್ ಮಾಡಿರೋದಿಲ್ಲ. ಸೊ ಇಲ್ಲ ಅಂತಂದ್ರೆ ಒಂದು ಅವ್ರು ಹಾರ್ಡ್ ವರ್ಕ್ ಮಾಡಿರಂಗಿಲ್ಲ. ಸೊ ಒಬ್ಬನ ಜಾಬ್ ಹೋದವನು ಅವ್ನು ಹಾರ್ಡ್ ವರ್ಕ್ ಮಾಡಿರೋದನ್ನ ಇವ್ರು ನೋಡಿರಂಗಿಲ್ಲ.
ಹಾ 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 ಹಾ.
ಸೊ ಹಾಗಾಗಿ ಇವ್ರು ಲಕ್ ಅಂತ ಹೇಳ್ತಾರೆ. ಸೊ ಏನಿಲ್ಲ, ಸೊ ಜಾಬ್ ಮಾಡೋನು ಅವ್ನು ಹಾರ್ಡ್ ವರ್ಕ್ ಮಾಡಿರ್ತಾನೆ, ಜಸ್ಟ್ ಏನೋ ತೋರಿಸ್ಕೊಂಡಿರಂಗಿಲ್ಲ. ಅವ್ನು ಹಾರ್ಡ್ ವರ್ಕ್ ಏನು ಮಾಡಿರ್ತಾನಲ್ಲ ಅವ್ನಿಗೆ ಅದ ಗೊತ್ತು. ಸೊ ಲಕ್ಕಲ್ಲಿ ನನ್ನ ಪ್ರಕಾರ ಇವಾಗಿನ ಜನ್ರೇಷನಲ್ಲಿ ಯಾರಿಗೆ ಜಾಬ್ ಸಿಗಂಗಿಲ್ಲ. ಯಾರು ಹಾರ್ಡ್ ವರ್ಕ್ ಮಾಡ್ತಾರಲ್ಲ, ಸೊ ಅವ್ರಿಗೆ ಜಾಬ್ ಸಿಗುತ್ತೆ. ಅದರಲ್ಲಿ ಆರ್ಮಿ ಅಂತಂದ್ರೆ ಏನು ನಾರ್ಮಲ್ ಅಲ್ಲ. ಆಲ್ಮೋಸ್ಟ್ ನಾವು ನೋಡಿರ್ಬೋದು, ಬೇರೆ ಎಲ್ಲ ಜಾಬು ಮೇನ್ ಅಂತಂದ್ರೆ ಜಾಸ್ತಿ ಎಕ್ಸಾಮ್ ಮೇಲೆ ಜಾಸ್ತಿ ಪ್ರಿಪೇರ್ ಕೊಡ್ತಿರ್ತಾರೆ ಆಲ್ಮೋಸ್ಟ್ ಎಲ್ಲರೂ. ಸೊ ಆರ್ಮಿ ಅಂತಂದ್ರೆ ಹಂಗಿಲ್ಲ, ಫಿಸಿಕಲ್ ಆಯಿತು, ಮೆಡಿಕಲ್ ಆಯಿತು, ಎಕ್ಸಾಮ್ ಆಯಿತು, ಲಾಸ್ಟ್ ಇಂಟರ್ವ್ಯೂನು ಇರುತ್ತೆ.
ಹ್ಮ್ ಹ್ಮ್.
ಸೊ ಇದು ನಾಲ್ಕಕ್ಕೂ ಹಾರ್ಡ್ ವರ್ಕ್ ಯಾರು ಕೊಡ್ತಾರಲ್ಲ ಅವ್ರಷ್ಟೇ ಆರ್ಮಿ ಹೋಗಕ್ಕೆ ಸಾಧ್ಯ. ನೀವು ನೋಡಿರ್ಬೋದು ಫಿಸಿಕಲಲ್ಲಿ ಒಂದು ಬ್ಯಾಚಲ್ಲಿ ರನ್ನಿಂಗ್ ಬಿಟ್ಟರೆ 300 300 ಜನ ಒಮ್ಮೆ ಬಿಡ್ತಿರ್ತಾರೆ.
ಹೌದೌದು.
ಸೊ 300 ಜನ ಒಮ್ಮೆ ಬಿಟ್ಟು ಅದ್ರಾಗ 20-25 ಸೆಲೆಕ್ಷನ್ ತೊಗೋತಾರೆ. ಅದು ಜಸ್ಟ್ ಫಿಸಿಕಲ್, ಅದು ಅದಾದ್ಮೇಲೆ ಮೆಡಿಕಲ್ದಾಗ ಮಾತಾಡ್ತದೆ ಈ ಥರ, ಅದಾದಮೇಲೆ ಎಕ್ಸಾಮ್ದಾಗ ಅರ್ಧ ತೆಗೆದು ಈ ಥರ.
ಫಿಸಿಕಲಿ ಅಷ್ಟೇ.
ಹೀಗಾಗಿ ಆರ್ಮಿ ಅನ್ನೋದು ಜಾಬ್ ಮಾಡ್ಕೋಬೇಕಂತಂದ್ರೆ ಹಾರ್ಡ್ ವರ್ಕ್ ಮೇನ್ ಇಂಪಾರ್ಟೆಂಟ್. ಯಾರಿಗೆ ಲಕ್ ಅನ್ನೋದು ಸಿಗಂಗಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್. ಸೊ ನಿಮ್ಮ ಮನೆಯೊಳಗೆ ಯಾರ್ಯಾರೆಲ್ಲ ಇರ್ತೀರಿ ನೀವು?
ನಮ್ಮ ಮನೇಲಿ ನಾನು, ನಮ್ಮ ಪಪ್ಪ, ನಮ್ಮ ಮಮ್ಮಿ, ನನಗೊಬ್ಬ ತಮ್ಮ ಇದ್ದಾನೆ, ಆಮೇಲೆ ನಮ್ಮ ಅಜ್ಜಿ.
ಹ್ಮ್
ನಾವು ಮೂರು ಜನ ಸಿಸ್ಟರ್ಸ್ ಇದ್ದಾರೆ. ಅವ್ರ ಮ್ಯಾರೇಜ್ ಆಯಿತು.
ಹ್ಮ್.
ಸೊ ಅವರು ಮ್ಯಾರೇಜಾಗಿ ಹೋಗಿದ್ದಾರೆ ಇವಾಗ. ಸೊ ನಾವು ಇವಾಗಿರೋದು 5 ಜನ.
ಸೊ ನಿಮ್ದು ಮದುವೆ?
ಏನೂ ಇಲ್ಲ. ಸೊ ಇವಾಗ ಮದುವೆ ರನ್ನಿಂಗ್ ಅಲ್ಲ, ಸೊ ಇವಾಗ ಆಗಬೇಕು.
ಹ್ಮ್ ಹ್ಮ್. ನೋಡಿದ್ರಲ್ರಿ, ನಮ್ಮ ಭಾರತೀಯ ಯೋಧನ ಒಂದು ಜೀವನ ಚರಿತ್ರೆ ಮತ್ತು ಅವರ ಕೆಲವೊಂದಿಷ್ಟು ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರು. ಸೊ ಮುಂದಿನ ವಿಡಿಯೋದಾಗ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.